ಓ ತಂದೆ ಮಾರುತೇಶ್ವರ, ಸೀತೆಗಾಗಿ ನೀ ಸಾಗರವನ್ನೇ ಹರಿ ಹಾರಿದಂತೆ ತಿಳಿಯಲಾರದ ತಮ್ಮಂದಿರಿಗಾಗಿ ತಿಳಿಗೇಡಿ ಬುದ್ಧಿ ಹುಟ್ಟಿ ಭ್ರಮೆಯಾಗಿ ಹೋಯಿತು ಎನ್ನ ಸಂಸಾರ. ಈ ಸುದ್ದಿ ತಮ್ಮ ಶಂಕರನಿಗೆ ತಿಳಿದರೆ ಒಡೆದ ಚೂರಾಗುವುದು ಅವನ ಮುತ್ತಿನಂತ ಮನಸ್ಸು.
ಅಳಬೇಡಿ ಬಾಬಾ, ಅಳಬೇಡಿ. ನೀವೆಷ್ಟೇ ಹತ್ತು ಕರೆದು ಕಣ್ಣೀರು ಹಾಕಿದ್ರು ಸಹ ನಮ್ಮನ್ನು ಕೈ ಚಾಚಿ ಪ್ರೀತಿಯಿಂದ ನೋಡಿಕೊಳ್ಳೋರು ಯಾರು ಇಲ್ಲ ಈ ಸಮಾಜದಲ್ಲಿ ಬಾಬಾ, ಯಾರು ಇಲ್ಲ.
ಹೌದು ಗಿರಿಜಾ, ಹಣೆ ಬರಕ್ಕೆ ಹೊಣೆ ಯಾರು?
ಅದಕ್ಕಂತೆ ಅಲ್ವೇ, ನಡೀರಿ, ನಿಮ್ಮ ತಮ್ಮ ಇದ್ದಲ್ಲಿಗೆ ನಾವು ಹೊರಡೋಣ.
ಗಿರಿಜಾ, ಈ ಸ್ಥಿತಿಯಲ್ಲಿ ಅವನಿದ್ದಲ್ಲಿಗೆ ಹೋಗುವುದಾದರೂ ಹೇಗೆ? ನಿನ್ನೊಬ್ಬಳನ್ನೇ ಕಳಿಸಿ ನಾನು ತಿರುಗಿ ಬರುತ್ತೇನೆ.
ಯಾಕೆ ಬಾಬಾ ಹಿಂದೇಕು ಈ ರೀತಿಯಾಗಿ ಮಾತಾಡ್ತಾ ಇದ್ದೀರಲ್ಲ? ಎಲ್ಲರ ಪಾಲಿಗೆ ದೇವರಾಗಿದ್ದ ನೀವು ಅವ್ರಿಗೆ ಕೂಡ ದೇವರಾಗಿ ಇದ್ದೀರಲ್ವೇ? ಅವರ ಮೇಲೆ ನಂಬಿಕೆಯಿಂದಲೇ ತಾನೇ ಅವರಿಲ್ಲದೆ ನೀವು ಪಾಲ ಮಾಡಿದ್ದು. ಈಗ ಆ ಮಾತೇಕೆ ಬಾಬಾ?
ಹೌದು ಗಿರಿಜಾ, ಆ ಶ್ರೀರಾಮನಿಗೆ ಲಕ್ಷ್ಮಣನಂತೆ, ಈ ಧರ್ಮನಿಗೆ ಅರ್ಜುನನಂತೆ ಅವನೇ ಇದ್ದಾನೆ. ನಡೆ, ಅವನಿದ್ದ ಅವನಿದ್ದಲ್ಲಿಗೆ ಹೋಗೋಣ ಬಾ.
ಇದೇನು ಧರ್ಮರಾಜ, ಈಗ ನೀನು ಈ ಶ್ರೀಮಂತನು ಬಂದ ನಂತರ ನಮಸ್ಕರಿಸದೆ ಹಾಗೆ ಹೊರಟಿರುವಿಲ್ಲ. ಇದೇನು? ಈ ಹಿಂದೆ ಆ ಧರ್ಮರಾಜನು ತನ್ನ ಆಸ್ತಿಯನ್ನೆಲ್ಲ ದಾನ ಮಾಡಿದಂತೆ ಈಗ ನೀನು ನಿನ್ನ ಆಸ್ತಿಯನ್ನೆಲ್ಲ ನಿನ್ನ ತಮ್ಮಂದಿರಿಗೆ ಬಿಟ್ಟು ಕೊಟ್ಟು ಹೋದರೆ ಈ ಸಾಹುಕಾರನ ಸಾಲ ತೀರಿಸುವವರಾರು? ನೀನು ಅಥವಾ ಗಿರಿಜಾನು?
ಲೇ ಧನುರಾಜ, ಹಲ್ಲಾಗ ನಾಲಿಗೆ ಇಟ್ಕೊಂಡು ನೆಟ್ಟಗ ಮಾತಾಡಲೇ, ಇಲ್ಲದಿದ್ದರೆ ಜಗದ ಮೇಲೆ ನಿನ್ನ ಮೆಟ್ಟಿ ಚೀಳಬೇಕಾದಿತ್ತು. ಎಚ್ಚರ.
ಏನಲೇ ಧರ್ಮರಾಜ, ಸಾಲವನ್ನು ಮರಳಿ ಕೊಡುವವನು ನೀನು ಬಾಯಿಗೆ ಬಂದಂತು ಬೆಗಳುವೆಯಾ ನಾಲಾಯಕ್?
ಗುಡ್ಡದಂತ ಗಂಡು ಎದುರಿಗೆ ನಿಂತರು ನನ್ನ ಕೇಳದೆ ನನ್ನ ಸೊಸೆ ಹೆಸರೆತ್ತಿದರೆ ಹಸ್ ಖುಷಿಯಾಗಿ ಹೋಗುವುದು ನಿನ್ನ ಪ್ರಾಣದ ಉಸಿರು.
ಲೇ ಲೇ ತಮ್ಮ, ದೊಡ್ಡ ದೈನ್ಯಾರಿದ್ದಾಗ ಏನ್ ಹಾದಿ ಬಿಟ್ಟು ನಿಂತೀಯೋ? ಆಗ್ಬ್ಯಾಡ ನೀ ಮೂರ ಬೈಟ್ಯ. ನಾನ ನಾ ರೊಕ್ಕ ಕೊ ರೊಕ್ಕ ಕೊಡ್ತಾನು, ನಾನು ಎದಿಗೆ ಐಟ್ಯ.
ನೋಡಿ ಗುಮಾಸ್ತರೇ, ತಮ್ಮನ್ನ ನೌಕರಿಗಾಗಿ ಸಾಲ ಮಾಡಿದ್ದಂತೂ ನಿಜ. ಆದರೆ ಆ ಸಾಲವನ್ನು ಹಾಗೆ ಇಟ್ಟು ಸಾಯಲು ನಾನು ತಯಾರಿಲ್ಲ. ನನ್ನಲ್ಲಿ ಈಗ ಆಸ್ತಿ ಇಲ್ಲದಿದ್ದರೂ ನಿಮ್ಮ ದಣಿಯ ಮನೆಯಲ್ಲಿ ಜೀತದಾಳಾಗಿ ದುಡಿದಾದರೂ ನಿಮ್ಮ ಹಣ ಮುಟ್ಟಿಸುತ್ತೇನೆ. ಆಯ್ತೇ?
ಶಹಬಾಷ್ ಧರ್ಮರಾಜ, ಶಹಬಾಷ್. ಗುಮಾಸ್ತರ ಮಾತಿಗೆ ಒಪ್ಪಿದ ತಾನೆ?
ಏನಪ್ಪ ಅದ್ ಮಾತು ಧರ್ಮರಾಜಪ್ಪ?
ಏನಂದ್ರೆ ಗುಮಾಸ್ತರೇ?
ಏನಾದ್ ನೀ ಹೇಳುದು?
ನೋಡಿ ಗುಮಾಸ್ತರೇ, ತಮ್ಮನ ನೌಕರಿಗಾಗಿ ಸಾಲ ಮಾಡಿದ್ದು ಕರೆ, ಆದರೆ ಅದನ್ನು ನಿಮ್ಮ ದಣಿಯ ಮನೆಯಲ್ಲಿ ಜೀತದಾಳಾಗಿ ದುಡಿದಲು ಮುಟ್ಟಿಸುತ್ತೇನೆ. ತಿಳಿಯಿತೈ?
ಏನಿಲ್ಲ, ಅದನ್ನ ಪಾನ ಹರಿದೋಗಿತಾನ ಇನ್ನಲ್ಪ, ನೀ ಬ್ಯಾರೆ ತಿಳ್ಕೊಂಡಿ ಧರ್ಮರಾಜಪ್ಪ. ನಾನು ನಿನಗರ ಏನ್ ಗೊತ್ತ ಬಿಡು.
ನಡೆ ಧರ್ಮರಾಜ, ಗುಮಾಸ್ತರ ಮಾತಿಗೆ ಒಪ್ಪಿದ ತಾನೆ?
ನನ್ನ ಮಾರುತೇಶ್ವರನ ಸಾಕ್ಷಿಯಾಗಿ ಒಪ್ಪಿದ್ದೇನೆ.
ಬಾಬಾ, ಜಿಲ್ಲಾ ಪೊಲೀಸ್ ಅಧಿಕಾರಿಯಾಗಿರುವ ಆ ನಿಮ್ಮ ತಮ್ಮ ಇರಬೇಕಾದ್ರೆ ಈ ರೀತಿ ಮಾತು ಕೊಡುವುದೇ?
ನೋಡು ನೋಡು ಗಿರ್ಜಾ, ನೋಡು ಗಿರ್ಜಾ, ಅದು ನನ್ನ ಪ್ರಾರಬ್ಧ ಕರ್ಮ. ಯಾರು ಏನು ಮಾಡೋರು? ನಡೆ ಹೋಗೋಣ.